ಭಾರತದ ಕಥೆ ಶುರುವಾಯಿತು. ಕೂದಲು ಕಟ್ಟಿದಾಗ ಭಾರತದ ಕಥೆ ಮುಗೀತು ಅಂತಾನೆ ಕೃಷ್ಣ. ಏನು ಕಥೆನೋ ಏನು, ಕಟ್ಟಿದ ಕೂದಲು ಕಟ್ಟಿದ ಹಾಗಿರಲ್ಲ, ಬಿಚ್ಚಿದ ಕೂದಲು ಬಿಚ್ಚಿದ ಹಾಗಿರಲ್ಲ. ಕಟ್ಟಿದ ಕೂದಲು ಬಿಚ್ಚಬೇಕಾಗತ್ತೆ, ಬಿಚ್ಚಿದ ಕೂದಲು ಕಟ್ಟಬೇಕಾಗತ್ತೆ. ಕಟ್ಟೋದು ಬಿಚ್ಚೋದು, ಕಟ್ಟೋದು ಬಿಚ್ಚೋದು ಇದೆಲ್ಲ ನಡೀತಾನೆ ಇರ್ತದೆ. ಕಥೆ ಮುಗಿಯೋದಾದ್ರೆ ಎಲ್ಲಿಂದ ಬಂತು? ದುರ್ಯೋಧನ ಹೋದ, ದುಶಾಸನ ಹೋದ, ಕರ್ಣ ಹೋದ, ಕಥೆ ಮುಗೀತಾ? ಅಪ್ಪ, ಅಣ್ಣ, ಮಕ್ಕಳು, 5 ಜನ ಮಕ್ಕಳು ಒಂದೇ ದಿನ ಹೋದ್ರಲ್ಲ, ಹಾಗಾದ್ರೂ ಕಥೆ ಮುಗಿಬಹುದಾಗಿತ್ತು, ಮುಗಿಲಿಲ್ಲ. ಕಾಯಿಲೆ ಇಲ್ಲ, ಕಸಾಲೆ ಇಲ್ಲ. ನಗ್ತಾ ನಗ್ತಾ ರಾತ್ರಿ ಊಟ ಮಾಡಿ ಮಲಗಿದವರು. ಆ ಪಾಪಿ ಅಶ್ವತ್ಥಾಮ ರಾತ್ರಿ ರಾತ್ರಿ ನಿದ್ದೆ ಮಾಡ್ತಿದ್ದ ನನ್ನ 5 ಮಕ್ಕಳ ಕತ್ತಿಗೆ ಕೈ ಕೊಯ್ದಲ್ಲ. ಬೆಳಿಗ್ಗೆ ಸುತ್ತಿ ತಿಳಿದು ಒಂದೇ ಉಸಿರಿಗೆ ಶಿಬಿರಕ್ಕೆ ಓಡು ಬಂದು ನೋಡಿದ್ರೆ ಸಾಲಾಗಿ ಸಾಲಾಗಿ 5 ಮುಂಡಗಳು ಮಾತ್ರ ಇವೆ. 5 ತಲೆಗಳನ್ನ ಕೂಡ ಕಿರಾತ ಎತ್ಕೊಂಡು ಹೋಗಿದ್ದಾನೆ. ಅಯ್ಯೋ ಪಾಪಿ ಮಕ್ಕಳ, ಮುಖಗಳೇ ಇಲ್ಲದ ನಿಮ್ಮನ್ನ ಹೇಗಪ್ಪ ಗುರುತಿಸ್ಲಿ? ಪ್ರತಿವಿಂದಿಕ ಯಾರು? ಸೋಮ ಯಾರು? ಶ್ರುತಕೀರ್ತಿ ಯಾರು? ಶತಾನಿಕ ಯಾರು? ಶ್ರುತವರ್ಮ ಯಾರು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು? ಈ ದೇಹ ಯಾರದ್ದು? ಮಕ್ಕಳ, ಎಲ್ಲಿ ಮಕ್ಕಳ? ನಿಮ್ ಕೈ ತೋರಿಸಿ, ಕೈ ತೋರಿಸಿ ಮಕ್ಕಳ. ನೀವು ಚಿಕ್ಕವರಿದ್ದಾಗ ನಿಮಗೆ ಕೈ ತುತ್ತು ಹಾಕ್ತಾ ಇದ್ದಲ್ಲ, ಅದನ್ನಾದ್ರೂ ನೋಡಿ ನಿಮ್ ಗುರುತು ಹಿಡಿತೀನಿ. ಭೀಮ, ಭೀಮ, ನೀನಾದ್ರೂ ಇದರಲ್ಲಿ ನಿನ್ನ ಮಗ ಯಾರು ಅಂತ ಹೇಳು ಭೀಮ. ಅರ್ಜುನ, ನೀನು ಹೇಳುವೆ ಅರ್ಜುನ, ಇದರಲ್ಲಿ ನಿನ್ನ ಮಗ ಯಾರು ಅಂತ. ಹುಚ್ಚಿ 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 ಹಾಗೆ ಕೂಗ್ತಾ ಇದ್ದೆ ನಾನು. 5 ಜನನು ಪ್ರೇತದ ಹಾಗೆ ನಿಂತಿದ್ರು.